ಎಲ್ರಿಗೂ ನಮಸ್ಕಾರ. ಸೊ ಇವತ್ತಿನ ವಿಡಿಯೋದಲ್ಲಿ ಈ ಕೌನ್ಸಿಲಿಂಗ್ ಚಾಯ್ಸ್ ಫಿಲ್ಲಿಂಗ್ ನ ಯಾವ ತರ ಮಾಡೋದನ್ನ ಬಗ್ಗೆ ನನಗೆ ಮಾಹಿತಿ ಕೊಡ್ತೇನೆ. ಯಾಕಂದ್ರೆ ಎಷ್ಟು ದಿನ ನಿನ್ನೆ ಮೊನ್ನೆಯಿಂದ ನಮ್ಮ ಸೈನಿಕ್ ಇ ಕೌನ್ಸಿಲಿಂಗ್ ಸರ್ವರ್ ತುಂಬಾ ಬ್ಯುಸಿ ಆಗಿತ್ತು. ಆದ್ರೆ ಇವತ್ತು ಸ್ವಲ್ಪ ಸಡಿಲಾಗಿದೆ. ಜೊತೆಗೆ ಅವರು ಈ ಫಿಲ್ಲಿಂಗ್ ನ ಆ, ದಿನಾಂಕವನ್ನು ಕೂಡ ಇಪ್ಪತ್ನಾಲ್ಕರವರೆಗೆ ಮುಂದೂಡಿದ್ದಾರೆ. ಸೊ ಇದು ನಮ್ಗೆಲ್ರಿಗೂ ಒಂದು ಒಳ್ಳೆಯ ವಿಚಾರ ಅಂತ ಹೇಳ್ಬೋದು. ಹದಿನೆಂಟಕ್ಕೆ ಹತ್ತೊಂಬತ್ತಕ್ಕೆ ಕ್ಲೋಸ್ ಮಾಡೋ ಅವರು ಕೌನ್ಸಿಲಿಂಗ್ ನ ಈಗ ಇಪ್ಪತ್ನಾಲ್ಕರವರೆಗೆ ಅವರು ಮುಂದುವರಿಸ್ತಾ ಇದ್ದಾರೆ. ಸೊ ಕೆಲವು ಪಾಲಕರಿಗೆ ತುಂಬಾ ಕೂಡ ಇನ್ನೂ ಕನ್ಫ್ಯೂಷನ್ ಇದೆ. ರಿಸಲ್ಟ್ ಬಂದಿದೆ, ಕೌನ್ಸಿಲಿಂಗ್ ಅನ್ನ ಯಾವ ತರ ಮಾಡಬೇಕು, ಸೊ ಯಾವ ತರ ರಿಜಿಸ್ಟ್ರೇಷನ್ ಮಾಡಬೇಕು, ಲಾಗಿನ್ ಹೇಗೆ ಹೋಗೋದು ಅಥವಾ ಚಾಯ್ಸ್ ಫಿಲ್ಲಿಂಗ್ ಯಾವ ತರ ಮಾಡಬೇಕು ಅನ್ನೋ ಬಗ್ಗೆ ತುಂಬಾ ಡೌಟ್ ಇದಾವೆ. ಇವತ್ತಿನ ವಿಡಿಯೋದಲ್ಲಿ ಆ, ಚೆನ್ನಾಗಿ ಯಾವ ತರ ಪ್ರೊಸೆಸ್ ಇದೆ, ಏನ್ ಮಾಡ್ಬೇಕು ಅನ್ನೋ ಬಗ್ಗೆ ಒಂದು ಮಾಹಿತಿಯನ್ನು ಕೊಡ್ತೇನೆ. ನೋಡಿ, E counselling first round choice ಫಿಲ್ಲಿಂಗಿಗೆ ಯಾವ್ದೆಲ್ಲ ಮಾಹಿತಿ ಬೇಕಾಗುತ್ತೆ ಅನ್ನೋದು ನೆನಪಿರ್ಲಿ. ಸೊ ಫಸ್ಟ್ ಏನ್ ಮಾಡಿ, ನೀವು ಸೈನಿಕ ವೆಬ್ಸೈಟ್ಗೆ ಹೋಗಿ ಇ ಕೌನ್ಸಿಲಿಂಗ್ ಶೆಡ್ಯೂಲ್ ಅಂತ ಸರ್ಚ್ ಮಾಡಿಕೊಂಡು ಓಪನ್ ಮಾಡಿ. ಓಪನ್ ಮಾಡಿ ಆದ ನಂತರ ಈ ತರ ಪೇಜ್ ನಿಮ್ಗೆ ಕಾಣಿಸುತ್ತೆ. ಓಕೆ, ಇಲ್ಲಿ ಆ, ನೀವು ನೋಡಿರ್ಬೋದು, All India Sainik School Admission Counselling ಅಂತ ಇದೆ. ಜೊತೆಗೆ ಕೌನ್ಸಿಲಿಂಗ್ ಪ್ರೊಸೆಸ್ ಬಗ್ಗೆ ಇಲ್ಲಿ ಸ್ವಲ್ಪ ಟ್ಯಾಬ್ಸ್ ಅನ್ನ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ನಿಮ್ಗೆ ಒಂದು ಕಾಣ್ತದೆ, ಲಾಗಿನ್ ನೀವು ಸೈನ್ ಇನ್ ಹೋಗೋ ಹೋಗೋ ಅವಶ್ಯಕತೆ ಇಲ್ಲ. ಸೊ ನಿಮ್ಗೆ ಆ, ಕೆಲವೊಂದು ಮಾಹಿತಿಯನ್ನ ಇಲ್ಲೇ ಹೇಳ್ಕೊಡ್ತೇನೆ ಏನ್ ಮಾಡ್ಬೇಕಂತ. ಸೊ ಈ ಪೇಜ್ ಓಪನ್ ಆದ ನಂತರ ಹೋಮ್ ಸೆಲೆಕ್ಟ್ ಮಾಡಿ, ಹೌದಾ? ಹೋಮ್ ಪೇಜ್ ಅಲ್ಲಿ ಬಂದ್ಬಿಟ್ಟು ಹೋಮ್ ಪೇಜ್ ಅಲ್ಲಿ ಕ್ಲಿಕ್ ಮಾಡಿದಾಗ, All India Sainik School Admission Counselling ನ ಹೋಮ್ ಪೇಜ್ ಅಲ್ಲಿ ಕ್ಲಿಕ್ ಮಾಡಿದಾಗ ನಿಮ್ಗೊಂದು ಆಪ್ಷನ್ ಸಿಗುತ್ತೆ. ಇಲ್ಲಿ ಕ್ಯಾಂಡಿಡೇಟ್ ಆಕ್ಟಿವಿಟೀಸ್ ಅಂತ ಇದೆ. ಓಕೆ, ನೋಡಿ ಇಲ್ಲಿ ಕ್ಯಾಂಡಿಡೇಟ್ ಆಕ್ಟಿವಿಟೀಸ್ ಅಂತ ಹೇಳಿದಾಗ ಇಲ್ಲಿ ನ್ಯೂ ರಿಜಿಸ್ಟ್ರೇಷನ್ ಅಂತ ಇದೆ. ಸೊ ನೀವೇನ್ ಮಾಡಬೇಕು, All India Sainik School Admission Counselling website ಹೋದ ನಂತರ ನ್ಯೂ ರಿಜಿಸ್ಟ್ರೇಷನ್ ಕ್ಲಿಕ್ ಮಾಡಬೇಕು. ಅಂದ್ರೆ ನಿಮ್ಮ ಮಗು ರಿಸಲ್ಟ್ ಬಂದಿರುತ್ತೆ. ಇವಾಗ ಈ ಕೌನ್ಸಿಲಿಂಗ್ಗೆ ಭಾಗಿಯಾಗೋಕ್ಕಿಂತ ಮುಂಚೆ ಫಸ್ಟ್ ಸ್ಟೆಪ್ ಮಾಡೋದೇನು? ಫಸ್ಟ್ ಸ್ಟೆಪ್ ಅಲ್ಲಿ ನ್ಯೂ ರಿಜಿಸ್ಟ್ರೇಷನ್ ಟ್ಯಾಬ್ ನ ಕ್ಲಿಕ್ ಮಾಡಬೇಕಾಗುತ್ತೆ, ಆಯ್ತಾ? ನ್ಯೂ ರಿಜಿಸ್ಟ್ರೇಷನ್ ಟ್ಯಾಬ್ ನ ಕ್ಲಿಕ್ ಮಾಡಿದಾಗ, ನ್ಯೂ ರಿಜಿಸ್ಟ್ರೇಷನ್ ಟ್ಯಾಬ್ ನ ಓಪನ್ ಮಾಡಿದಾಗ ಈ ತರ ಒಂದು ಪೇಜ್ ಓಪನ್ ಆಗುತ್ತೆ ನಿಮಗೆ. ಸೊ ಅಂದ್ರೆ ಇಲ್ಲಿ ನಿಮ್ಮ ಮಗುವಿನ ಅಪ್ಲಿಕೇಶನ್ ನಂಬರ್ ನ ಎಂಟರ್ ಮಾಡಬೇಕಾಗುತ್ತೆ. ಸೊ ನಿಮ್ಮ ಸೈನಿಕದ್ದು ಅಕ್ನಾಲಜ್ಮೆಂಟ್ ಅಲ್ಲಿ ಅಥವಾ ನಿಮ್ಮ ಹಾಲ್ ಟಿಕೆಟ್ ಕೂಡ ಅಪ್ಲಿಕೇಶನ್ ನಂಬರ್ ಸಿಗುತ್ತೆ ನಿಮಗೆ. ಅಪ್ಲಿಕೇಶನ್ ನಂಬರ್ ಎಂಟರ್ ಮಾಡಿ ವೆರಿಫೈ ಬಟನ್ ಮೇಲೆ ಕ್ಲಿಕ್ ಮಾಡಿ. ಒಂದು ಮಾಹಿತಿ ನಿಮಗೆ, ರಿಜಿಸ್ಟ್ರೇಷನ್ ಪ್ರೊಸೆಸ್ ಅಲ್ಲಿ ನೀವು ಯಾವುದೋ ಒಂದು ಆಪ್ಷನ್ ನ ಕ್ಲಿಕ್ ಮಾಡ್ತೀರ ಅಂದ್ರೆ ಪದೇ ಪದೇ ಕ್ಲಿಕ್ ಮಾಡ್ಲಿಕ್ಕೆ ಹೋಗಬೇಡಿ, ಒಂದೇ ಬಾರಿ ಕ್ಲಿಕ್ ಮಾಡಿ. ಒಂದು ಬಾರಿ ಕ್ಲಿಕ್ ಆದ ನಂತರ ನಿಮ್ಗೆ ಇಲ್ಲಿ ಪ್ರೊಸೆಸ್ ಆಗೋದು ಕಾಣಿಸುತ್ತೆ. ಆ, ಏನಾದ್ರೂ ಒಂದು ಟ್ಯಾಬ್ ತಿರುಗ್ತಾ ಇರುತ್ತೆ ಅಲ್ಲಿ. ಸೊ ನೀವು ಪದೇ ಪದೇ ಕ್ಲಿಕ್ ಮಾಡಿದ್ರೆ ಸರ್ವರ್ ಜಾಮ್ ಆಗುತ್ತೆ, ಆ, ತೊಂದರೆಗಳಾಗುತ್ತೆ. ಸೊ ಯಾವತ್ತೂ ಹೇಳ್ತೇನೆ, ಇಂಟರ್ನೆಟ್ ಅಲ್ಲಿ ನೀವು ಬ್ರೌಸ್ ಮಾಡುವಾಗ ಸಿಂಗಲ್ ಕ್ಲಿಕ್ ಮಾಡಿದ್ರೆ ಸಾಕು, ಆಪ್ಷನ್ ಸೆಲೆಕ್ಟ್ ಆಗುತ್ತೆ. ಸೊ ಇಲ್ಲೂ ಕೂಡ ವೆರಿಫೈ ಬಟನ್ ಕೇವಲ ಒಂದು ಬಾರಿ ಮಾತ್ರ ಒತ್ತಿ. ಪದೇ ಪದೇ ಒತ್ತೋದ್ರಿಂದ ನಿಮ್ಮ ಡಾಕ್ಯುಮೆಂಟ್ ತೊಂದರೆ ಆಗುತ್ತೆ, ಮತ್ತೆ ಸುಮ್ಮನೆ ಸರ್ವರ್ ಜಾಮ್ ಆಗಿ ಪೇಜ್ ಕ್ಯಾನ್ಸಲ್ ಆಗೋ ಸಾಧ್ಯತೆಗಳಿರ್ತವೆ. ಸೊ ಸಮಾಧಾನದಿಂದ ಮಾಡಿ. ಇನ್ನು ನಿಮಗೆ ಇಪ್ಪತ್ನಾಲ್ಕನೇ ತಾರೀಕು ತನಕ ಟೈಮ್ ಇದೆ. ಆರಾಮಾಗಿ ಕೂತ್ಕೊಂಡು ಸಮಾಧಾನವಾಗಿ ಎಲ್ಲ ರಿಜಿಸ್ಟ್ರೇಷನ್ ಪ್ರೊಸೆಸ್ನ ಕಂಪ್ಲೀಟ್ ಮಾಡಿ. ಏನೇ ಡೌಟ್ ಇದ್ರೂ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವು ಹೆಲ್ಪ್ ಮಾಡುತ್ತೇವೆ. ಸೊ ಯಾವುದೇ ರೀತಿ ಸಮಸ್ಯೆಗೆ ಅಥವಾ ಆ, ಗೊಂದಲಕ್ಕೆ ಒಳಗಾಗುವ ಅವಶ್ಯಕತೆ ಇಲ್ಲ, ಆರಾಮಾಗಿ ಮಾಡಿ.
ಸೊ ಈಗ ಅಪ್ಲಿಕೇಶನ್ ನಂಬರ್ ನೀವು ಎಂಟರ್ ಮಾಡಿದಿರಾ, ಅಪ್ಲಿಕೇಶನ್ ನಂಬರ್ ಎಂಟರ್ ಮಾಡಿದ ನಂತರ ನೋಡಿ ಈ ತರ ಬರುತ್ತೆ, ಆಯ್ತಾ? ಅಪ್ಲಿಕೇಶನ್ ನಂಬರ್ನ ಎಂಟರ್ ಮಾಡಿ ವೆರಿಫೈ ಅಂತ ನೀವು ಕೊಟ್ಟಿದ್ದೀರಾ. ಓಕೆ, ನಾ ಇಲ್ಲಿ ಅಪ್ಲಿಕೇಶನ್ ನಂಬರ್ ಎಂಟರ್ ಮಾಡಿದ್ದೇನೆ, ಎಂಟರ್ ಮಾಡಿ ವೆರಿಫೈ ಅಂತ ಕೊಡ್ತೇನೆ. ಸೊ ವೆರಿಫೈ ಕೊಟ್ಟಾದ ನಂತರ ಈ ತರ ಓಪನ್ ಆಗುತ್ತೆ. ಅಂದ್ರೆ ನಿಮ್ಮ ಮಗುವಿನ ಅಪ್ಲಿಕೇಶನ್ ನಂಬರ್ ಕಾಣಿಸುತ್ತೆ. ನೀವು ಏನ್ ಎಂಟರ್ ಮಾಡಿರ್ತೀರಾ ಇಲ್ಲಿ ಅಪ್ಲಿಕೇಶನ್ ನಂಬರ್ ಕಾಣಿಸುತ್ತೆ, ಅಪ್ಲಿಕೇಶನ್ ನಂಬರ್ ಕಾಣಿಸುತ್ತೆ. ಜೊತೆಯಲ್ಲಿ ನೀವು ಅಪ್ಲಿಕೇಶನ್ಗೆ ಹಾಕಿದ ಇಮೇಲ್ I D check ಮಾಡ್ಕೊಳ್ಳಿ, ನಿಮ್ಮದೇ ಇಮೇಲ್ I D ಕಾಣಿಸ್ತದೇನೋ ಅಂತ, ಆಯ್ತಾ? ನಾ ಇಲ್ಲಿ ನಮ್ಮ ಮಗುವಿನ ಇಮೇಲ್ I ಡಿನ ಹಾಕಿದ್ದೇನೆ. ಸೊ ನೀವು ನಿಮ್ಮ ಅಪ್ಲಿಕೇಶನ್ ಅನುಗುಣವಾಗಿ ನಿಮ್ಮದೇ ಇಮೇಲ್ I D ತೋರಿಸ್ತಾ ಇದೇನಾ ಅಂದ್ರೆ ನೀವು ಅಪ್ಲಿಕೇಶನ್ ತುಂಬುವಾಗ ಯಾವ ಇಮೇಲ್ I D ಅಥವಾ ಮೊಬೈಲ್ ನಂಬರ್ನ ಕೊಟ್ಟಿರ್ತಾರ ಅದೇ ಇಲ್ಲಿ ಡಿಸ್ಪ್ಲೇ ಆಗ್ತಾನ ಚೆಕ್ ಮಾಡ್ಕೊಳ್ಳಿ. ಅಪ್ಪಿತಪ್ಪಿ ಡಿಸ್ಪ್ಲೇ ಆಗ್ತಿಲ್ಲ ಅಂದ್ರೆ ಟೆಕ್ನಿಕಲ್ ಇಶ್ಯೂ ಇದೆ ಅಂತ ಅರ್ಥ ಆಗುತ್ತೆ. ಸೊ ಈ ಮೊದಲು ಟೆಕ್ನಿಕಲ್ ಇಶ್ಯೂ ಆಗ್ತಾ ಇತ್ತು, ಇವಾಗ ಯಾವುದೇ ಟೆಕ್ನಿಕಲ್ ಇಶ್ಯೂ ಆಗ್ತಾ ಇಲ್ಲ. ಸರ್ವರ್ ಸ್ವಲ್ಪ ಜಾಮ್ ಇದೆ, ಆದ್ರೂ ಸ್ಲೋಲಿ ನೀವು ಸಮಾಧಾನ ಮಾಡಿದ್ರೆ ಖಂಡಿತ ನಿಮ್ಮ ಅಪ್ಲಿಕೇಶನ್ ಮೂವ್ ಆಗುತ್ತೆ. ಸೊ ಅಪ್ಲಿಕೇಶನ್ ನಂಬರ್ ಹಾಕಿ ವೆರಿಫೈ ಕೊಟ್ಟ ನಂತರ ನಿಮ್ಮ ಇಮೇಲ್ I D display ಆಗುತ್ತೆ. ಇಮೇಲ್ I D ಜೊತೆಗೆ ನಿಮ್ಮ ಮೊಬೈಲ್ ನಂಬರ್ ಕೂಡ ಡಿಸ್ಪ್ಲೇ ಆಗುತ್ತೆ. ಸೊ ಮೊಬೈಲ್ ನಂಬರ್ ಕನ್ಫರ್ಮ್ ಮಾಡ್ಕೊಂಡು next option O T P ಅಂತಿದೆ, ಸೆಂಡ್ ಒ ಟಿ ಪಿ ಆಪ್ಷನ್ ನ ಕ್ಲಿಕ್ ಮಾಡಿ. Send O T P option ನ ಕ್ಲಿಕ್ ಮಾಡಿದ ನಂತರ ನೆಕ್ಸ್ಟ್ ನಿಮ್ಗೆ ಒಂದು ಒ ಟಿ ಪಿ ಬರುತ್ತೆ. Send O T P option click ಮಾಡಿದ ತಕ್ಷಣ ನಿಮ್ಗೆ ಇಲ್ಲಿ ಆಪ್ಷನ್ ಇದೆ ನೋಡಿ, ಇಲ್ಲಿ O T P expires in nine point four two ಅಂದ್ರೆ ಹತ್ತು ನಿಮಿಷದೊಳಗಡೆ ನೀವು ಏನ್ ಮಾಡಬೇಕು, ನಿಮ್ಮ ಮೊಬೈಲ್ಗೆ ಬಂದಿರೋ ಒ ಟಿ ಪಿನ ಇಲ್ಲಿ ಎಂಟರ್ ಮಾಡಬೇಕಾಗುತ್ತೆ, ಆಯ್ತಾ? ಸೊ ನಿಮ್ಮ ಮೊಬೈಲ್ಗೆ ಒಂದು ಒ ಟಿ ಪಿ ಬರುತ್ತೆ. ಸೆಂಡ್ ಒ ಟಿ ಪಿ ಅಂತ ಆಪ್ಷನ್ ಕ್ಲಿಕ್ ಮಾಡಿದ ನಂತರ ಆ ಒ ಟಿ ಪಿನ ಇಲ್ಲಿ ಕ್ಲಿಕ್ ಮಾಡಿ. ಒ ಟಿ ಪಿನ ಕ್ಲಿಕ್ ಮಾಡಿದ ನಂತರ ಇಲ್ಲೊಂದು ಕೆಳಗಡೆ ವೆರಿಫೈ ಒ ಟಿ ಪಿ ಅಂತ ಆಪ್ಷನ್ ಇದೆ, ಅದನ್ನು ಕ್ಲಿಕ್ ಮಾಡಿ, ಆಯ್ತಾ? ಸೆಂಡ್ ಒ ಟಿ ಪಿ ಆದ ನಂತರ ಒ ಟಿ ಪಿ ಬರುತ್ತೆ ಮೊಬೈಲ್ಗೆ. ಆ ನಂತರ ಒ ಟಿ ಪಿನ ಕ್ಲಿಕ್ ಮಾಡಿದ ನಂತರ ಒ ಟಿ ಪಿನ ಎಂಟರ್ ಮಾಡಿದ ನಂತರ ವೆರಿಫೈ ಒ ಟಿ ಪಿ ಅಂತ ಆಪ್ಷನ್ ಕ್ಲಿಕ್ ಮಾಡಿ. Verify O T P option ಆದ್ಮೇಲೆ ನಿಮ್ಗೊಂದು ಆಪ್ಷನ್ ಬರುತ್ತೆ ಇಲ್ಲ, ಆಯ್ತಾ? ಇಲ್ಲಿ ನೋಡಿ, ವೆರಿಫೈ ಒ ಟಿ ಪಿ click ಮಾಡಿದ್ಮೇಲೆ ಸೆಟ್ ಪಾಸ್ವರ್ಡ್ ಅನ್ನೋ ಒಂದು ಆಪ್ಷನ್ ಬರುತ್ತೆ, ಆಯ್ತಾ? ಸೊ ನೀವೇನ್ ಮಾಡ್ಬೇಕು ಇವಾಗ, ನಿಮ್ಮ ಹೊಸ ಪಾಸ್ವರ್ಡ್ ಅಂದ್ರೆ ಈ ರಿಜಿಸ್ಟ್ರೇಷನ್ ಪ್ರೊಸೆಸ್ಗೆ ಲಾಗಿನ್ ಆಗಲಿಕ್ಕೆ ಒಂದು ಹೊಸ ಪಾಸ್ವರ್ಡ್ ನೀವು ಸೆಟ್ ಮಾಡಬೇಕು. ತುಂಬಾ ಕಾಂಪ್ಲಿಕೇಶನ್ಸ್ ಅಲ್ಲಿ ಪಾಸ್ವರ್ಡ್ ಸೆಟ್ ಮಾಡೋ ಅವಶ್ಯಕತೆ ಇಲ್ಲ, ಸಿಂಪಲ್ ಆಗಿರಿ. ನೋಡಿ, ಫಾರ್ ಎಕ್ಸಾಂಪಲ್ ತೋರಿಸ್ತೇನೆ. ಈ ಪಾಸ್ವರ್ಡ್ಗೆ ಮೂರು ಇನ್ಸ್ಟ್ರಕ್ಷನ್ಸ್ ಇದೆ ಇಲ್ಲಿ. ಪಾಸ್ವರ್ಡ್ ಯಾವ ತರ ಇರಬೇಕಂತ ಸೊ ಅವ್ರೇನ್ ಹೇಳ್ತಾರೆ, ಪಾಸ್ವರ್ಡ್ ಅಲ್ಲಿ ಅಲ್ಫಾಬೆಟ್ಸ್ ಇರಬೇಕು, ನ್ಯೂಮೆರಲ್ಸ್ ಇರಬೇಕು, ಹಾಗೆ ಸ್ಪೆಷಲ್ ಕ್ಯಾರೆಕ್ಟರ್ ಒಳಗಿರ್ಬೇಕು. ನಾವು ಒಂದು ಎಕ್ಸಾಂಪಲ್ ಕೊಡ್ತೇನೆ. ಸಿಂಪಲ್ ಆಗಿ ನೀವು ಈ ತರ A B C at one two three four ಅಂತ, ಇದು ಸಿಂಪಲ್ ಪಾಸ್ವರ್ಡ್. ಈ ತರ ಈ ತರ ಕಾಂಬಿನೇಷನ್ ನಿಮ್ಗೆ ಏನ್ ಬೇಕು ಆ ತರ ನೀವು ಪಾಸ್ವರ್ಡ್ ಸೆಟ್ ಮಾಡಿ. ತುಂಬಾ ಕಷ್ಟಕರ ಆಗೋದು ಬೇಡ, ಮತ್ತು ನೀವು ಟೈಪ್ ಮಾಡ್ಲಿಕ್ಕೆ ಕಷ್ಟ ಆಗೋದು ಬೇಡ. ಲಾಗಿನ್ ಮಾಡುವಾಗ ಕೆಲವೊಂದ್ಸಲ ಪದೇ ಪದೇ ಸರ್ವರ್ ಹೋಗ್ಬಿಡುತ್ತೆ. ಸೊ ಅದರಿಂದ ನೀವು ಟಿಪಿಕಲ್ ಪಾಸ್ವರ್ಡ್ ಇಟ್ಟರೆ ನಿಮ್ಗೆ ಕಷ್ಟ ಆಗುತ್ತೆ. ಸಿಂಪಲ್ ಆಗಿರ್ಲಿ. ನಿಮ್ಮ ಮಗುವಿನ ಹೆಸರು, ಒಂದು ಸ್ಪೆಷಲ್ ಕ್ಯಾರೆಕ್ಟರ್, ಹಾಗೆ ಒಂದೆರಡು ನಂಬರ್. ಸೊ ತುಂಬಾ ಸಿಂಪಲ್ ಆಗಿ ಒಂದು ಪಾಸ್ವರ್ಡ್ ಪಾಸ್ವರ್ಡ್ ನ ಸೆಟ್ ಮಾಡಿ. ಸೆಟ್ ಪಾಸ್ವರ್ಡ್ ಆಪ್ಷನ್ ಅಲ್ಲಿ ನಿಮ್ಮ ಪಾಸ್ವರ್ಡ್ ನ ಒನ್ ಟೈಮ್ ಹೊಡೀರಿ. ಅದೇ ತರ ರೀಕನ್ಫರ್ಮ್ ಪಾಸ್ವರ್ಡ್ ಅಂತ ಇದೆ, ಅಂದ್ರೆ ನೀವು ಎಂಟರ್ ಮಾಡಿದ ಪಾಸ್ವರ್ಡ್ ನ ಎರಡ್ ಸಲ ಹೊಡೆದು ನಿಮ್ಮ ಹೊಸ ಪಾಸ್ವರ್ಡ್ ನ ಸೆಟ್ ಸೆಟ್ ಮಾಡ್ಬೇಕಾಗುತ್ತೆ, ಆಯ್ತಾ? ಇದು ರಿಜಿಸ್ಟ್ರೇಷನ್ ಪ್ರೊಸೆಸ್ ನ ಒಂದು ಭಾಗ ಆಗಿದೆ. ಸೊ ಇಲ್ಲಿ ಪಾಸ್ವರ್ಡ್ ಸೆಟ್ ಮಾಡಿದ ನಂತರ ಕೆಳಗಡೆ ಇಲ್ಲಿ ಸಬ್ಮಿಟ್ ಅಂತ ಆಪ್ಷನ್ ಇದೆ. ಸೊ ಸಬ್ಮಿಟ್ ಆಪ್ಷನ್ ನ ಕ್ಲಿಕ್ ಮಾಡಬೇಕು, ಆಯ್ತಾ?
ಇನ್ನೊಂದ್ಸಲ ಕರೆಕ್ಟ್ ಆಗಿ ಹೇಳ್ತೇನೆ ಏನೇನ್ ಮಾಡ್ಬೇಕಂತ ಕರೆಕ್ಟ್ ಆಗಿ ನೋಡ್ಕೊಳ್ಳಿ. ಮೊದಲು ವೆಬ್ಸೈಟ್ ಹೋಗಿ, All India Sainik Counselling website ಹೋದ ನಂತರ ನ್ಯೂ ರಿಜಿಸ್ಟ್ರೇಷನ್ ಕ್ಲಿಕ್ ಮಾಡಿ. ನ್ಯೂ ರಿಜಿಸ್ಟ್ರೇಷನ್ ಕ್ಲಿಕ್ ಮಾಡಿ ನಿಮ್ಮ ಮಗುವಿನ ಅಪ್ಲಿಕೇಶನ್ ನಂಬರ್ನ ಹಾಕಿ ವೆರಿಫೈ ಅಂತ ಟಿಕ್ ಮಾಡಿ. ವೆರಿಫೈ ಟಿಕ್ ಮಾಡಿದ ನಂತರ ನಿಮ್ಗೆ ಈ ತರ ಒಂದು ಪೇಜ್ ಬರುತ್ತೆ. ಅಂದ್ರೆ ನಿಮ್ಮ mobile number, email I D ಸಹಿತ ಒಂದು ಪೇಜ್ ಬರುತ್ತೆ. ಆ email I D, mobile number confirmation ಮಾಡ್ಕೊಂಡು send O T P option click ಮಾಡಿ. ಸೆಂಡ್ ಒ ಟಿ ಪಿ ಆದ ನಂತರ ನಿಮ್ಮ ಮೊಬೈಲ್ಗೆ ಒಂದು ಒ ಟಿ ಪಿ ಬರುತ್ತೆ. ಹತ್ತು ನಿಮಿಷದ ಒಳಗಾಗಿ ಒ ಟಿ ಪಿನ ಎಂಟರ್ ಮಾಡಿ. ಒ ಟಿ ಪಿನ ಎಂಟರ್ ಮಾಡಿದ ನಂತರ ವೆರಿಫೈ ಒ ಟಿ ಪಿ ಅಂತ ಒಂದು ಆಪ್ಷನ್ ಬರುತ್ತೆ. Verify O T P option ನಂತರದಲ್ಲಿ ನಿಮಗೆ ಸೆಟ್ ಪಾಸ್ವರ್ಡ್ ಅನ್ನೋ ಒಂದು ಆಪ್ಷನ್ ಬರುತ್ತೆ. ಅಂದ್ರೆ ನೀವೀಗ ಒಂದು ಹೊಸ ರಿಜಿಸ್ಟ್ರೇಷನ್ ಮಾಡುವಾಗ ಲಾಗಿನ್ ಮಾಡ್ಲಿಕ್ಕೆ ಒಂದು ಹೊಸ ಪಾಸ್ವರ್ಡ್ ಹೇಳಿದ್ನಲ್ಲ, ಪಾಸ್ವರ್ಡ್ ತುಂಬಾ ಟಿಪಿಕಲ್ ಆಗಿರಬಾರ್ದು, ತುಂಬಾ ಸಿಂಪಲ್ ಆಗಿರಬೇಕು, ಸ್ವಲ್ಪ ಅಲ್ಫಾ ನ್ಯೂಮೆರಿಕ್ ಇರಬೇಕು, ಹಾಗೆ ಸ್ಪೆಷಲ್ ಕ್ಯಾರೆಕ್ಟರ್ ಕೂಡ ಇರಬೇಕು. ಜೊತೆಗೆ ಇವೆಲ್ಲ ಆದ ನಂತರ ಸಬ್ಮಿಟ್ ಅಂತ ಆಪ್ಷನ್ ಕೊಟ್ಬಿಟ್ರೆ ನಿಮ್ದು ರಿಜಿಸ್ಟ್ರೇಷನ್ ಕಂಪ್ಲೀಟ್ ಆಗಿರುತ್ತೆ ಇವಾಗ. ಸೊ ನೆನಪಿರ್ಲಿ, ಈಗ ಎಂಟರ್ ಮಾಡಿದ ಪಾಸ್ವರ್ಡ್ ನೆನ್ಪಿಟ್ಕೊಳ್ಳಿ. ಇದ್ರ ನೆಕ್ಸ್ಟ್ ಏನ್ ಮಾಡ್ಬೇಕು ಅಂತ ಹೇಳ್ತೇನೆ. ಸೊ ತಿರ್ಗಾ ಮತ್ತೆ ನೀವು ಈ ಸೈಟಿಗೆ ಬನ್ನಿ. ಎಲ್ಲಿ? All India Sainik School Admission Council ಬಂದು ಇಲ್ಲಿ ನಿಮ್ಗೆ ಆಪ್ಷನ್ ಕಾಣಬಹುದಲ್ವಾ, ಹೋಮ್ ಆಪ್ಷನ್ ಇದೆ. ಸೊ ಇಲ್ಲಿ ನೋಡಿ, ಡೇಟ್ ಇಪ್ಪತ್ನಾಲ್ಕು ಟೈಮ್ ಇದೆ. ಸೊ ಯಾವುದೇ ರೀತಿ ಗಾಬರಿ ಆಗೋ ಅವಶ್ಯಕತೆ ಇಲ್ಲ. ಆರಾಮಾಗಿ ಇಪ್ಪತ್ನಾಲ್ಕು ಮಾರ್ಚ್ ವರೆಗೆ ನಿಮಗೆ ಈ ಕೌನ್ಸಿಲಿಂಗ್ ಅಲ್ಲಿ ರೌಂಡ್ ಒನ್ ಅಲ್ಲಿ ಭಾಗಿಯಾಗಲಿಕ್ಕೆ ಅವಕಾಶ ಇದೆ. ಸೊ ಆಗ್ತಾ ಇಲ್ಲ ಆಗ್ತಾ ಇಲ್ಲ ಅಂತ ಹರಿಬರಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಆರಾಮಾಗಿ ಮಾಡಿ, ಎಲ್ಲರದು ಆಗುತ್ತೆ, ಆಯ್ತಾ? ಸೊ ಇದಾದ ನಂತರ ನೆಕ್ಸ್ಟ್ ಸ್ಟೆಪ್ ಬಂದ್ಬಿಟ್ಟು ಈ ವೆಬ್ಸೈಟ್ ನಲ್ಲಿ ನಿಮ್ಗೆ ಇಲ್ಲೊಂದು ಸೈನ್ ಇನ್ ಆಪ್ಷನ್ ಕಾಣ್ಬೋದಲ್ವಾ? ನೋಡಿ, ಇಲ್ಲೊಂದು ಸೈನ್ ಇನ್ ಆಪ್ಷನ್ ಇದೆ. ಈ ಸೈನ್ ಇನ್ ಆಪ್ಷನ್ ನ ಕ್ಲಿಕ್ ಮಾಡಬೇಕು. ಯಾವಾಗ? ಮೊದಲು ನೀವು ರಿಜಿಸ್ಟ್ರೇಷನ್ ಪ್ರೊಸೆಸ್ ಮಾಡಬೇಕು. ರಿಜಿಸ್ಟ್ರೇಷನ್ ಪ್ರೊಸೆಸ್ ಆದ ನಂತರ ಈ ಕೌನ್ಸಿಲಿಂಗ್ ಪ್ರೊಸೆಸ್ ಅಥವಾ ಹೋಮ್ ಅಲ್ಲಿ ನಿಮ್ಗೆ ಸೈನ್ ಇನ್ ಆಪ್ಷನ್ ಕಾಣುತ್ತೆ. ಸೊ ಈ ಸೈನ್ ಇನ್ ಆಪ್ಷನ್ ನ ಕ್ಲಿಕ್ ಮಾಡಿ. ಸೈನ್ ಇನ್ ಆಪ್ಷನ್ ಕ್ಲಿಕ್ ಮಾಡಿದ ನಂತರ ನಿಮ್ಗೆ ಈ ತರ ಬರುತ್ತೆ. ಕೆಲವೊಂದು ಇನ್ಸ್ಟ್ರಕ್ಷನ್ಸ್ ನ ಕೊಟ್ಟಿದ್ದಾರೆ, ಆಯ್ತಾ? ಯೂಸರ್ ನೇಮ್ ನ ಕರೆಕ್ಟ್ ಆಗಿ ಹೊಡೀರಿ, ಪಾಸ್ವರ್ಡ್ ನ ಸರಿಯಾಗಿ ಹೊಡೀರಿ, ಕ್ಯಾಪ್ಚಾ ಅನ್ಸುತ್ತೆ, ಕ್ಯಾಪ್ಚಾ ಸರಿಯಾಗಿ ಹೊಡೀರಿ, ಕೆಲವೊಂದು ಇನ್ಸ್ಟ್ರಕ್ಷನ್ಸ್ ಇದು. ಸೊ ನಮ್ಗೆ ಅವೆಲ್ಲ ಬೇಡ. ಯೂಸರ್ ನೇಮ್ ಹೊಡಿದ್ದಾರೆ. ಯೂಸರ್ ನೇಮ್ ಏನಾಗಿರುತ್ತೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, candidate user name is A I S S C application number ಅಂತ ಕೊಟ್ಟಿದ್ದಾರೆ. ಅಂದ್ರೆ ಮಗುವಿನ ಅಪ್ಲಿಕೇಶನ್ ನಂಬರ್ ಇಲ್ಲಿ ಯೂಸರ್ ನೇಮ್ ಆಗಿರುತ್ತೆ. ಪಾಸ್ವರ್ಡ್ ಯಾವ್ದಂದ್ರೆ ರೀಸೆಂಟ್ ಆಗಿ ನಾವು ರಿಜಿಸ್ಟ್ರೇಷನ್ ಟೈಮ್ ಅಲ್ಲಿ ಕ್ರಿಯೇಟ್ ಮಾಡಿದ್ರು ಈಗಷ್ಟೇ ಸಿಂಪಲ್ ಆಗಿ ಆ ಪಾಸ್ವರ್ಡ್ ನ ಹೊಡೆದು ಇಲ್ಲಿ ಕ್ಯಾಪ್ಚರ್ ಅಂತಿದೆ, ಈ ಸ್ಪೆಷಲ್ ಕ್ಯಾರೆಕ್ಟರ್ ನ ಹೊಡಿರಿ. ಕೆಲವೊಂದು ಬಾರಿ ಇದು ಡಿಸ್ಪ್ಲೇ ಆಗಿರಲ್ಲ, ಅವಾಗ ಇಲ್ಲಿ ರಿಫ್ರೆಶ್ ಬಟನ್ ಇದೆ, ಅಥವಾ ರಾಂಗ್ ಅಂತ ತೋರಿಸಿದ್ರೆ ತಿರ್ಗಾ ನೀವು ರಿಫ್ರೆಶ್ ಮಾಡಿ ಹೊಸ ಕ್ಯಾಪ್ಚಾ ಎಂಟರ್ ಮಾಡಿ ಸೈನ್ ಇನ್ ಆಪ್ಷನ್ಗೆ ಕ್ಲಿಕ್ ಮಾಡಿ. ಸೈನ್ ಇನ್ ಆಪ್ಷನ್ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಗೆ ನೋಡಿ ಈ ತರ ಒಂದು ಪೇಜ್ ಓಪನ್ ಆಗುತ್ತೆ, ಆಯ್ತಾ? ಈ ಪೇಜ್ ಅಲ್ಲಿ ಏನೇನಿದೆ ಅಂತ ಹೇಳ್ತೇನೆ. ಈ ಪೇಜ್ ಅಲ್ಲಿ welcome to Sainik School ಅಂತ ಒಂದು ಆಪ್ಷನ್ ಇದೆ. ಜೊತೆಗೆ ನಿಮ್ಮ welcome, ನಿಮ್ಮ ಮಗುವಿನ ಹೆಸರು ಬರುತ್ತೆ. ಇಲ್ಲಿ ನಾನು ಹೆಸರನ್ನ ಹೈಡ್ ಮಾಡಿದ್ದೇನೆ, ಆಕ್ಚುಲಿ welcome ಅಂತ ನಿಮ್ಮ ಮಗುವಿನ ಹೆಸರು ಬರುತ್ತೆ. ಸೊ ಇಲ್ಲಿ ನೋಡಿ ಸೈಡಿಗೆ ಮೈ ಪ್ರೊಫೈಲ್ ಅಂತಿದೆ, previous cut off marks, year cut off marks, seat matrix, choice filling, result, ಹಾಗೆ ಲೀಸ್ಟ್ ಆಫ್ ಡಾಕ್ಯುಮೆಂಟ್ಸ್, ಇಷ್ಟೆಲ್ಲ ಆಪ್ಷನ್ಸ್ ಬರುತ್ತೆ. ಯಾವಾಗ ನೀವು ಲಾಗಿನ್ ಆದ ತಕ್ಷಣ ಈ ಪೇಜ್ ಓಪನ್ ಆಗುತ್ತೆ. ಈ ಪೇಜ್ ನಲ್ಲಿ ಮೈ ಪ್ರೊಫೈಲ್ ಅಲ್ಲಿ ನೀವು ಅಪ್ಲಿಕೇಶನ್ ಹಾಕುವಾಗಿರೋ ಎಲ್ಲಾ ಡೀಟೇಲ್ಸ್ ಕೂಡ ಇರುತ್ತೆ ಅಲ್ಲಿ, ಆಯ್ತಾ? ಸೊ ಈಗ ನೆಕ್ಸ್ಟ್ ಆಪ್ಷನ್ ಏನ್ ಮಾಡ್ಬೇಕು ನೀವೀಗ ಅಂದ್ರೆ, ಈ ಪೇಜ್ ಬಂದಾದ ನಂತರ ನೋಡಿ, ನೆಕ್ಸ್ಟ್ ಅಲ್ಲಿ ನಿಮ್ಗೆ ಇಲ್ಲಿ ಕಾಣುತ್ತೆ, ಹೌದಾ? So previous year cut off marks ಹೋದ್ರೆ ಈ ತರ ಬರುತ್ತೆ. ನೀವು ಯಾವ ಇಯರ್ ಅಲ್ಲಿ ಕಟ್ ಆಫ್ ಮಾರ್ಕ್ಸ್ ಎಷ್ಟಿದೆ ಅಂತ ಚೆಕ್ ಮಾಡ್ಬೋದು ಈಸಿಯಾಗಿ. ನಿಮ್ಮ ಸೈನಿಕ್ ಸ್ಕೂಲ್ ಬಿಜಾಪುರ ಆಗಿರ್ಬೋದು, ಕೊಡಗು ಆಗಿರ್ಬೋದು, ಲಾಸ್ಟ್ ಇಯರ್ಗೆ ಎಷ್ಟು ಫಸ್ಟ್ ರೌಂಡ್ ಅಲ್ಲಿ ಎಷ್ಟು ಕಟ್ ಆಫ್ಸ್ಗೆ ನಿಮಗೆ ಎಷ್ಟು ಕಟ್ ಆಫ್ ಮಾರ್ಕ್ಸ್ಗೆ ಸೀಟ್ ಸಿಕ್ಕಿದೆ ಅನ್ನೋ ಮಾಹಿತಿ ಇಲ್ಲಿ ಗೊತ್ತಾಗುತ್ತೆ. ಅದೇ ತರ ನೀವು ಮುಂದೆ ಹೋಗ್ತಾ ಹೋದಂಗೆ ಇಲ್ಲಿ ಸೀಟ್ ಮ್ಯಾಟ್ರಿಕ್ಸ್ ಬರುತ್ತೆ. ನೆಕ್ಸ್ಟ್ ಚಾಯ್ಸ್ ಫಿಲ್ಲಿಂಗ್ ಆಪ್ಷನ್ ಇದೆ, ಆಯ್ತಾ? ನೋಡಿ, ಈಗ ನಾನು ಚಾಯ್ಸ್ ಫಿಲ್ಲಿಂಗ್ ಆಪ್ಷನ್ ಬಗ್ಗೆ ಹೇಳ್ತೇನೆ. ಇಲ್ಲಿ ಚಾಯ್ಸ್ ಫಿಲ್ಲಿಂಗ್ ಅಂತ ಒಂದು ಆಪ್ಷನ್ ಬಂದಿದೆ, ಹೌದಿಲ್ಲ? ಚಾಯ್ಸ್ ಫಿಲ್ಲಿಂಗ್, ಈ ಚಾಯ್ಸ್ ಫಿಲ್ಲಿಂಗ್ ನ ಕ್ಲಿಕ್ ಮಾಡಿದ ತಕ್ಷಣ ನೋಡಿ ಚಾಯ್ಸ್ ಫಿಲ್ಲಿಂಗ್ ಅಂತ ಹೆಡ್ಡಿಂಗ್ ಬರುತ್ತೆ. ಹಾಗೆ ಸೈನಿಕ್ ಸ್ಕೂಲ್ಸ್ ಬಗ್ಗೆ ಮಾಹಿತಿ ಇದೆ ಇಲ್ಲಿ, ಆಯ್ತಾ? ಇದು ಸೈನಿಕ್ ಸ್ಕೂಲ್ ಎಸ್ ಎಸ್ ಅಂತ ನೀವೇನ್ ಹೇಳಿದ್ರಲ್ಲ, ನಿಮಗೂ ಎಸ್ ಎಸ್ಗೆ ಕ್ವಾಲಿಫೈ ಆಗಿದ್ರೆ ಈ ಟ್ಯಾಬ್ ಓಪನ್ ಆಗುತ್ತೆ. ಇದು N S S, new Sainik school in tab. ಅಂದ್ರೆ ನಿಮ್ಮ ಮಗುವಿಗೆ ಸೈನಿಕ್ ಸ್ಕೂಲ್ ಅಲ್ಲೂ ಕೂಡ ಈ ಫಿಲ್ಲಿಂಗ್ ಮಾಡೋ ಟೈಮಲ್ಲಿ ಚಾಯ್ಸ್ ಮಾಡ್ಲಿಕ್ಕೆ ಆಪ್ಷನ್ ಇದೆ. ಹಾಗೆ ನ್ಯೂ ಸೈನಿಕ್ ಸ್ಕೂಲ್ ಕೂಡ ನಿಮ್ಗೆ ಆಪ್ಷನ್ಸ್ ಇರುತ್ತೆ. ಈಗ ಕರ್ನಾಟಕದಲ್ಲಾಗಿರೋದ್ರಿಂದ ನಿಮ್ಗೆ ಇಲ್ಲಿ ಓಲ್ಡ್ ಸೈನಿಕ್ ಸ್ಕೂಲ್ ಎರಡು ಸಿಗ್ತವೆ, ಒಂದು ಸೈನಿಕ್ ಕೊಡಗು ಸಿಗುತ್ತೆ, ಮತ್ತೊಂದು ಬಿಜಾಪುರ ಸಿಗುತ್ತೆ. ನೋಡಿ, ಇದು ಪ್ರಯಾರಿಟಿ ಒನ್ ಟೂ ಅಂತಿದೆ. ಸೊ ಒನ್ ಅಂದ್ರೆ ಆಲ್ರೆಡಿ ನೀವು ಅಪ್ಲಿಕೇಶನ್ ಹಾಕಿದ ಪ್ರಯಾರಿಟಿ. ಸೊ ನೀವು ಇಲ್ಲಿ ಎಷ್ಟು ಬೇಕಾದ್ರೂ ಕೊಡ್ಬೋದು. ಅಂದ್ರೆ ಹತ್ತು ಅವಕಾಶ ಇರುತ್ತೆ, ಹತ್ತು ಪ್ರಯಾರಿಟಿ ಕೊಡ್ಲಿಕ್ಕೆ ಅವಕಾಶ ಇರುತ್ತೆ. ಸೊ ನಾ ಇಲ್ಲಿ ಎರಡೇ ಕೊಟ್ಟಿದ್ದೇನೆ ನೋಡಿ. ಇದಕ್ಕೆ ಒಂದು ಇಲ್ಲಿ ಒಂದು ಸೈನಿಕ್ ಸ್ಕೂಲ್ ಕೊಡಗು ಇದೆ, ಇನ್ನೊಂದು ಬಿಜಾಪುರ್ ಸೈನಿಕ್ ಸ್ಕೂಲ್ಗೆ ನಾ ಇಲ್ಲಿ ಪ್ರಯಾರಿಟಿ ಕೊಟ್ಟಿದ್ದೇನೆ. ಹಾಗೆ ಎನ್ ಎಸ್ ಎಸ್ ಅಂತಿದೆ. ಎನ್ ಎಸ್ ಎಸ್ ಅಲ್ಲಿ ಕೆಲವೊಂದು ನಿಮ್ದು ಸಂಗೊಳ್ಳಿ ರಾಯಣ್ಣ ಮೈಸೂರಿಂದ ಬರುತ್ತೆ, ಬೆಳಗಾವಿ ಬರುತ್ತೆ. ಹಾಗೆ ಹತ್ತು ಮೂರು ಶಾಲೆಗಳು ಕರ್ನಾಟಕದಲ್ಲಿ ಸಿಗುತ್ತೆ ನಿಮ್ಗೆ ನ್ಯೂ ಸೈನಿಕ್ ಸ್ಕೂಲ್ಸ್ ಬಂದ್ಬಿಟ್ಟು, ಆಯ್ತಾ? ಆ ಇನ್ಫಾರ್ಮೇಶನ್ ನಿಮ್ಗೆ ಈ ಟ್ಯಾಬ್ ಅಲ್ಲಿ ಸಿಗುತ್ತೆ. ಸೊ ನೀವೇನ್ ಮಾಡ್ಬೇಕಿಲ್ಲಿ, ನೀವು ಈ ಚಾಯ್ಸ್ ಫಿಲ್ಲಿಂಗ್ ಅಲ್ಲಿ ಚಾಯ್ಸ್ ಫಿಲ್ಲಿಂಗ್ ಅಲ್ಲಿ ಇಲ್ಲಿ ಸೆಲೆಕ್ಟ್ ಮಾಡಿದ ತಕ್ಷಣ ನೋಡಿ, ಸೆಲೆಕ್ಟ್ ಮಾಡಿದ ತಕ್ಷಣ ಸ್ಕೂಲ್ ಲಿಸ್ಟ್ ಬರುತ್ತೆ. ಯಾವ ಸ್ಕೂಲ್ ಬೇಕು ಅಂತ ಟಿಕ್ ಮಾಡ್ಕೊಂಡು ಈ ಪ್ಲಸ್ ಮಾರ್ಕ್ ಒತ್ತಿದ ತಕ್ಷಣ ನಿಮ್ಮ ಚಾಯ್ಸ್ ಫಿಲ್ಲಿಂಗ್ ಅಲ್ಲಿ ಒನ್ ಟೂ ತ್ರೀ ಅಂತ ಎಲ್ಲ ಸೆಟ್ ಆಗ್ತಾ ಹೋಗುತ್ತೆ. ಸೊ ನೀವು ಔಟ್ ಆಫ್ ಸ್ಟೇಟ್ ನ ಸ್ಕೂಲ್ಗಳನ್ನು ಕೂಡ ಚೂಸ್ ಮಾಡಬಹುದು. ತಪ್ಪಿ ನಮಗೆ ಮಾರ್ಕ್ಸ್ ಕಡಿಮೆ ಬಂದಿದೆ, ನಮಗೆ ಕರ್ನಾಟಕದಲ್ಲಿ ಸಿಗುತ್ತಿಲ್ಲ ಡೌಟ್ ಆದ್ರೆ ಬೇರೆ ರಾಜ್ಯದ ಶಾಲೆಗಳನ್ನು ಕೂಡ ನಿಮಗೆ ಅವಕಾಶ ಇರುತ್ತೆ. ಸೊ ನೀವು ಇಲ್ಲಿ ಚಾಯ್ಸ್ ಫಿಲ್ಲಿಂಗ್ ಅಲ್ಲಿ ಎಲ್ಲಾ ರಾಜ್ಯಗಳ ಸ್ಕೂಲ್ ಲಿಸ್ಟ್ ಇರುತ್ತೆ. ಕರೆಕ್ಟ್ ಕರೆಕ್ಟ್ ಆಗಿ ನಿಮ್ಗೆ ಯಾವ ಚಾಯ್ಸ್ ಬೇಕು ಅಂತ ನೀವು ಚೂಸ್ ಮಾಡ್ಕೊಳ್ಳಿ. ಚೂಸ್ ಮಾಡಿದ ತಕ್ಷಣ ಚಾಯ್ಸ್ ಮಾಡಾದ್ಮೇಲೆ ನೋಡಿ, ಇಲ್ಲಿ ನಾನು ಎರಡು ಸ್ಕೂಲ್ ನ ಸೆಲೆಕ್ಟ್ ಮಾಡಿದೆ, ಇಲ್ಲಿ ಒಂದೇ ಸ್ಕೂಲ್ ಸೆಲೆಕ್ಟ್ ಮಾಡಿದ್ದೇನೆ. ಹತ್ತು ಹತ್ತು ಸ್ಕೂಲ್ ಸೆಲೆಕ್ಟ್ ಮಾಡ್ಬೇಕಂತ ರೂಲ್ಸ್ ಇಲ್ಲ. ನೀವು ಬೇಕಾದ್ರೆ ಮೂರೇ ಸ್ಕೂಲ್ ಸೆಲೆಕ್ಟ್ ಮಾಡಿ, ನಾಲ್ಕೇ ಮಾಡಿ, ನಿಮ್ ಇಷ್ಟ, ನೀವು ಎಷ್ಟು ಬೇಕೋ ಅಷ್ಟು ಮಾಡಿ. ಅದಾದ ನಂತರ ಕೆಳಗಡೆ ಒಂದು ಆಪ್ಷನ್ ಇದೆ, ಕೆಳಗಡೆ ಲಾಕ್ the choice ಅಂತಿದೆ. ಸೊ ನೀವು ಡೆಫಿನೆಟ್ ಆಗಿ ಏನ್ ಮಾಡ್ಬೇಕು, ಇಷ್ಟು ಚಾಯ್ಸ್ ಫಿಲ್ಲಿಂಗ್ ಆದ ನಂತರ ಲಾಕ್ ಮಾಡಬೇಕು, ನಿಮ್ಮ ಚಾಯ್ಸ್ ನ ಲಾಕ್ ಮಾಡಿ. ಲಾಕ್ ಮಾಡಿದ ತಕ್ಷಣ ತಿರ್ಗಾ ನೀವು ಎಡಿಟ್ ಮಾಡ್ಲಿಕ್ಕೆ ಆಪ್ಷನ್ ಇರುತ್ತೆ. ನೋಡಿ, ಇಲ್ಲಿ ಇಲ್ಲಿ ಎಡಿಟ್ ಬಟನ್ ಕೊಟ್ಟಿದ್ದಾರೆ, ಹೌದಾ? ಡಿಲೀಟ್ ಬಟನ್ ಕೊಟ್ಟಿದ್ದಾರೆ. ಅಂದ್ರೆ ನೀವು ಸೆಲೆಕ್ಟ್ ಮಾಡಿ ಚೂಸ್ ನ ಉಲ್ಟಾ ಪಲ್ಟಾ ಆಗಿದ್ರೆ, ಇಲ್ಲ ಸರ್ ನಂಗೆ ಇದು ಬೇಡ ಆಗಿತ್ತು ಇದು ಬೇಕು ಅಂದ್ರೆ ನೀವು ಕೂಡ ಎಡಿಟ್ ಮಾಡಿ ಚೇಂಜ್ ಮಾಡಬಹುದು. ಬಟ್ ನೆನಪಿರ್ಲಿ, ಲಾಕ್ the choice ಅಂತ ನೀವು ಲಾಕ್ ಮಾಡ್ಬೇಕಾಗುತ್ತೆ. ಅಂದ್ರೆ ನಿಮ್ಮ ಚಾಯ್ಸ್ ನ ನೀವು ಲಾಕ್ ಮಾಡಿದ್ರೆ ಮಾತ್ರ ಅದು ಕಂಪ್ಲೀಟ್ಲಿ ಲಾಕ್ ಆಗುತ್ತೆ, ಆಯ್ತಾ?
ಓಕೆ, ನೆಕ್ಸ್ಟ್ ಬಂದ್ಬಿಟ್ಟು ನಿಮ್ಗೆ ಇಲ್ಲಿ ನೋಡಿ ಆಪ್ಷನ್, ಈಗ ಕ್ಯಾಂಡಿಡೇಟ್ ರಿಸಲ್ಟ್ ಆಪ್ಷನ್ಗೆ ಇಲ್ಲೊಂದು ನಿಮ್ಗೆ ಕನ್ಫ್ಯೂಷನ್, ತುಂಬಾ ಪಾಲಕರಿಗೆ ಕನ್ಫ್ಯೂಷನ್ ಇದೆ. ಏನು ಅಂದ್ರೆ, ಸರ್ ನಾವು ಆಲ್ರೆಡಿ ಚಾಯ್ಸ್ ಫಿಲ್ಲಿಂಗ್ ಮಾಡಿದ್ದೇವೆ, ಬಟ್ ಇಲ್ಲಿ no school has been allotted ಅನ್ನೋ ಮೆಸೇಜ್ ಬರ್ತಿದೆ ಅಂತ ಹೇಳಿ. ಅಂದ್ರೆ ಯೂಶುವಲಿ ಇನ್ನೂ ಕೂಡ ರಿಸಲ್ಟ್ ಬಂದಿಲ್ಲ ಅಂದ್ರೆ ನಿಮ್ಮ ಆಯ್ಕೆಯ ಶಾಲೆ ನಿಮ್ಗೆ ಸಿಗುತ್ತೋ ಅನ್ನೋ ರಿಸಲ್ಟ್ ಬಂದಿಲ್ಲ. ಈಗ ಚಾಯ್ಸ್ ಫಿಲ್ಲಿಂಗ್ ಅವ್ರು ಚಾನ್ಸ್ ಕೊಟ್ಟಿದ್ದಾರೆ, ಯಾವಾಗ ತನ? ಇಪ್ಪತ್ನಾಲ್ಕನೇ ತನ. ಸೊ ರಿಸಲ್ಟ್ ಬರೋದು ಇಪ್ಪತ್ನಾಲ್ಕರ ನಂತರ, ಮೇ ಬಿ ಇಪ್ಪತ್ತೈದಕ್ಕೆ ಬರ್ಬೋದಿಲ್ಲ, ಇಪ್ಪತ್ತಾರಕ್ಕೆ ಬರ್ಬೋದು. ಸೊ ನೀವು ಅಲ್ಲಿ ತನಕ ವೇಟ್ ಮಾಡ್ಬೇಕಾಗುತ್ತೆ. ಅಲ್ಲಿ ತನಕ ವೇಟ್ ಮಾಡಿ ಕ್ಯಾಂಡಿಡೇಟ್ ರಿಸಲ್ಟ್ ಅಂತ ಟ್ಯಾಬಿಗೆ ಹೋದ್ರೆ, ಅಂದ್ರೆ ಇಪ್ಪತ್ನಾಲ್ಕರ ನಂತರ ನೀವೆಲ್ಲ ಚಾಯ್ಸ್ ನ ಯೂಸ್ ಮಾಡಿದಿರ, ಯೂಸ್ ಮಾಡಿ ಇಪ್ಪತ್ನಾಲ್ಕನೇ ತಾರೀಕಿಗೆ ನೋಡಿದಾಗ ಈ ಪೇಜ್ ಓಪನ್ ಮಾಡಿ ನೋಡ್ಬೇಕು ನೀವು, ಆಯ್ತಾ? ಈ ಪೇಜ್ ಓಪನ್ ಮಾಡಿ ನೋಡಿದ್ರೆ ಈ ಪೇಜ್ ನಲ್ಲಿ ನಿಮ್ಗೆ ಗೊತ್ತಾಗುತ್ತೆ ನೋಡಿ, ಕ್ಯಾಂಡಿಡೇಟ್ ರಿಸಲ್ಟ್ ಅಲ್ಲಿ ಇಲ್ಲಿ ನೋಡಿ ಅಲಾಟ್ಮೆಂಟ್ ಡೀಟೇಲ್ಸ್ ಅಂತ ಆಪ್ಷನ್ ಇದೆ, ಹೌದಾ? ಇಲ್ಲಿ ಅಲಾಟ್ಮೆಂಟ್ ಅಂದ್ರೆ ನಿಮ್ಮ ರಿಸಲ್ಟ್ ಬಂದಾಗ ಇಪ್ಪತ್ನಾಲ್ಕರ ನಂತರ, ಯಾವಾಗ ನಾ ಹೇಳಿದ್ದು ಇಪ್ಪತ್ನಾಲ್ಕು ಮಾರ್ಚ್ ನಂತರ, ಇಪ್ಪತ್ನಾಲ್ಕು ಮಾರ್ಚ್ ನಂತರ ರಿಸಲ್ಟ್ ಬಿಡ್ತಾರೆ, ಅಂದ್ರೆ ಅಲಾಟ್ಮೆಂಟ್ ಡೀಟೇಲ್ಸ್ ಬಿಡ್ತಾರೆ. ಸೊ ನಿಮ್ಗೆ ಇಲ್ಲಿ ಸ್ಕೂಲ್ ಅಲಾಟೆಡ್, ನಿಮ್ಮ ಮಗುವಿನ ಮಾರ್ಕ್ಸ್ಗೆ ತಕ್ಕ ಅನುಗುಣವಾಗಿ ಫಸ್ಟ್ ರೌಂಡ್ ಅಲ್ಲಿ ಮಾರ್ಕ್ಸ್ ಚೆನ್ನಾಗಿದ್ರೆ ಸ್ಕೂಲ್ ಅಲಾಟ್ ಆಗಿದ್ದ ರಿಸಲ್ಟ್ ಇಲ್ಲಿ ಬಿಡುತ್ತಾರೆ. ಸೊ ಯಾವಾಗ ನೀವು ಇಪ್ಪತ್ನಾಲ್ಕರ ನಂತರ ಕ್ಯಾಂಡಿಡೇಟ್ ರಿಸಲ್ಟ್ ನ ಚೆಕ್ ಮಾಡ್ಬೇಕಾಗುತ್ತೆ, ನೀವು ಫಿಲ್ ಮಾಡಿದ ಸ್ಕೂಲ್ ಸಿಕ್ಕಿದೆ ಇಲ್ಲ ಅಂತ ಇಲ್ಲಿ ನಿಮ್ಗೆ ಇನ್ಫಾರ್ಮೇಶನ್ ಗೊತ್ತಾಗುತ್ತೆ, ಆಯ್ತಾ? ಇವೆಲ್ಲ ಕೂಡ ಆ, ಇವತ್ತಿನ ವಿಡಿಯೋದ ಮಾಹಿತಿ ಆಗಿದೆ. ಸೊ ಇವೆಲ್ಲ ಇವತ್ತಿನ ವಿಡಿಯೋದ ಮಾಹಿತಿ ಆಗಿದೆ. ನೋಡಿ, ಇಪ್ಪತ್ನಾಲ್ಕು ಇಲ್ಲಿ ನೀವು ನೋಡ್ಬೋದು ಇಲ್ಲಿ, ಆಯ್ತಾ? ಇಲ್ಲೊಂದು ಆಪ್ಷನ್ ಇದೆ, ರಿಜಿಸ್ಟ್ರೇಷನ್ ಚಾಯ್ಸ್ ಫಿಲ್ಲಿಂಗ್ ಡೇಟ್ ಇಪ್ಪತ್ನಾಲ್ಕು ಇದೆ. ಸೀಟ್ ಅಲೋಕೇಶನ್ ರಿಸಲ್ಟ್ ಡೇಟ್ ಇನ್ನು ಕೂಡ ಅವರು ಬ್ಲಾಂಕ್ ಇಟ್ಟಿದ್ದಾರೆ, ಬಿಟ್ಟಿಲ್ಲ. ಸೊ ನನ್ನ ಅನ್ಸೋ ಮಟ್ಟಿಗೆ ಇಪ್ಪತ್ತೈದು ಅಥವಾ ಇಪ್ಪತ್ತಾರನೇ ತಾರೀಕಿಗೆ ಈ ಸೀಟ್ ಅಲೋಕೇಶನ್ ರಿಸಲ್ಟ್ ಡೇಟ್ ಬರುತ್ತೆ. ಸೊ ರಿಸಲ್ಟ್ ಡೇಟ್ ಬಂದಾದ ನಂತರ ಈಗ ಮುಂದಿನ ಪ್ರೊಸೀಜರ್ ಏನು ಅನ್ನೋದನ್ನ ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ಫಾರ್ಮೇಶನ್ ಕೊಡ್ತೇನೆ. ಸೊ ಅಪ್ಪಿತಪ್ಪಿ ನಿಮ್ಗೆ ಯಾವ್ದಾದ್ರು ಸ್ಕೂಲ್ ಸಿಕ್ಕಿದ್ರೆ, ಅಲಾಟ್ ಆಗಿದ್ರೆ ಸರ್ ನೆಕ್ಸ್ಟ್ ಏನ್ ಮಾಡ್ಬೇಕು, ಅಲಾಟ್ಮೆಂಟ್ ಸ್ಕೂಲ್ ನಾವ್ ಏನ್ ಮಾಡ್ಬೇಕು ಅನ್ನೋದನ್ನ ನಿಮ್ಗೆ ಇನ್ನೊಂದು ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ತೇನೆ. ಆ, ಇಷ್ಟೊತ್ತಿನ ವಿಡಿಯೋದಲ್ಲಿ ನಾನು ಚಾಯ್ಸ್ ಫಿಲ್ಲಿಂಗ್ ಯಾವ ತರ ಮಾಡ್ಬೇಕು ಅನ್ನೋ ಬಗ್ಗೆ ಮಾಹಿತಿ ಕೊಟ್ಟಿದ್ದೇನೆ. ನಿಮ್ಗೆ ಏನಾದ್ರು ಡೌಟ್ಸ್ ಇದ್ರೆ ಕಮೆಂಟ್ ಮಾಡಿ, ಆ, ನಮ್ಮ ನಂಬರ್ಗೆ ಕರೆ ಮಾಡಿ ಕೂಡ ವಿಚಾರಿಸಬಹುದು ಏನೋ ಡೌಟ್ಸ್ ಇದ್ರೆ. ಹಾಗೆ ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಆ, ಈ ವರ್ಷ ನಾವು ಆನ್ಲೈನ್ ತರಬೇತಿಗಳನ್ನ ಸ್ಟಾರ್ಟ್ ಮಾಡ್ತಾ ಇದ್ದೇವೆ, ನವೋದಯಕ್ಕಾಗಿರ್ಬೋದು, ಸೈನಿಕ ಆಗಿರ್ಬೋದು. ಇನ್ನೂ ಕೂಡ ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಇನ್ಫಾರ್ಮೇಟಿವ್ ವಿಡಿಯೋಸ್ ನಾನು ಬಿಡ್ತೇನೆ. ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.